ಇವತ್ತಿಗೆ ಐತಿಹಾಸಿಕ ಭಾರತ ದೇಶದಲ್ಲಿ ಭವ್ಯವಾದ ಸುಮಾರು 500 ವರ್ಷಗಳಿಂದ ಕಾಯ್ದು ಕುಳಿತಿರ್ತಕ್ಕಂಥ ಹಿಂದೂಗಳ ಒಂದು ಕನಸು ಈಡೇರ್ತಾ ಇದೆ. ಇವತ್ತು 22ರಂದು ರಾಮ ಮಂದಿರ ಅಯೋಧ್ಯೆಯಲ್ಲಿ ಉದ್ಘಾಟನೆಗೊಳ್ತಾ ಇದೆ. ಆ ಉದ್ಘಾಟನೆ ಕಾರ್ಯಕ್ರಮದಲ್ಲಿ ತಾವು ಒಂದು ಹಬ್ಬದ ವಾತಾವರಣ ನಿರ್ಮಾಣ ಮಾಡಬೇಕು ಅಂತಂದು ಪ್ರತಿಯೊಬ್ಬರು ಇವತ್ತು ದೇಶ ವಿದೇಶಗಳಲ್ಲಿ, ದೇಶ ಅಷ್ಟೇ ಅಲ್ಲ ವಿದೇಶಗಳಲ್ಲಿ ಕೂಡ ಒಂದು ಹೆಚ್ಚಿನ ಸಂದರ್ಭದಲ್ಲಿ ಹಬ್ಬದ ವಾತಾವರಣ ನಿರ್ಮಾಣ ಮಾಡಿದ್ದಾರೆ. ಅವತ್ತು ಎಲ್ಲರೂ ಪೂಜೆ ಪುನಸ್ಕಾರ, ಮನೆಯಲ್ಲಿ ಇವತ್ತು ಹೋಮ ಹವನ ಕಾರ್ಯಕ್ರಮ ಇರ್ಬೋದು, ದೀಪೋತ್ಸವ ಕಾರ್ಯಕ್ರಮ ಇರ್ಬೋದು, ದೀಪ ಹಚ್ಚುವುದು. ಆ ಕಾರ್ಯಕ್ರಮ ನಿಟ್ಟಿನಲ್ಲಿ ನಾವು ರಾಮನವಮಿ ಉತ್ಸವ ಸಮಿತಿ ಹಾಗೂ ರಾಮ ಮಂದಿರ ಟ್ರಸ್ಟ್ ಕಮಿಟಿ ವಿಜಯಪುರ ಅವರ ವತಿಯಿಂದ ಇಲ್ಲಿ ಒಂದು ಕಾರ್ಯಕ್ರಮ ಮಾಡಬೇಕಪ್ಪ ಅಂತಂದು ನಿರ್ಣಯ ಆಯ್ತು. ಏನು ಕಾರ್ಯಕ್ರಮ ಮಾಡಿದ್ರೆ ಯೋಗ್ಯ ಆಗ್ತದೆ? ಇವತ್ತು ಸಾಕಷ್ಟು ಅನ್ನಪ್ರಸಾದ ಅಂತೂ ಮಾಡೇ ಮಾಡ್ತದೆ. ಇಲ್ಲಿ ಅನ್ನಪ್ರಸಾದ ಮಾಡ್ತದೆ, ಹೋಮ ಹವನ ಮಾಡ್ತದೆ. ಇದು ಬಿಟ್ಟು ವಿಶೇಷ ಏನು ನಮ್ಮ ರಾಮನವಮಿ ಉತ್ಸವ ಸಮಿತಿ ಹಾಗೂ ಮಂದಿರ ಟ್ರಸ್ಟ್ ಕಮಿಟಿ ವತಿಯಿಂದ ಅಂದ್ರೆ, ಯಾರ ಕಾರ್ಯಕರ್ತರು ತಮ್ಮ ಇವ ಕರಸೇವೆಯಲ್ಲಿ ಭಾಗವಹಿಸಿರ್ತಕ್ಕಂಥ ಕಾರ್ಯಕರ್ತರು, ಇವತ್ತಿಗೆ ರಾಮ ಮಂದಿರ ಸಲುವಾಗಿ ಹೋರಾಟ ಒಳಗೆ ಜೈಲಿಗೆ ಹೋಗಿ ಬಂದಂಥ ಕಾರ್ಯಕರ್ತರು, ಇವತ್ತಿಗೆ ಇಲ್ಲೇ ಹಿಂದೂ ಪರವಾದ ಸಂಘಟನೆಗಳಲ್ಲಿ ಏನೇನೋ ಸಣ್ಣ ಪುಟ್ಟ ಘಟನೆಗಳಾಗಿ ಜೈಲಿಗೆ ಹೋಗಿ ಬಂದಾರ, ಅವರು ಇವತ್ತು ನೊಂದಾರ. ಅವರು ಏನು ಮಾಡಿಬಿಟ್ರ ಅವಾಗಿನ ಕಾಲದಲ್ಲಿ ಸುಮಾರು ನಾನು ಇವತ್ತಿಗೆ ಈ ಸಂಘಟನೆ ಒಳಗೆ ಬರ್ಲಿಕ್ಕೆ 96 97ನೇ ಇಸ್ವಿ ಒಳಗೆ Bijapur ಪರಿಸ್ಥಿತಿ ಇತ್ತು. ಪರಿಸ್ಥಿತಿ ಹೆಂಗಿತ್ತು ಅವಾಗ, ಯಾರು ಹಿಂದೂಗಳು ತಲೆ ಎತ್ತಿ ತಿರುಗಾಡುವಂಥ ಪರಿಸ್ಥಿತಿ ಇರಲ್ಲ. ಆ ಸಂದರ್ಭದಲ್ಲಿ ಕೆಲವೊಂದು ಜನ ಕಾರ್ಯಕರ್ತರು ಮುಂದಾಗಿ ಬಂದು ಅವತ್ತು ಹೋರಾಟ ಮಾಡಿದರು ಹಿಂದೂಗಳಿಗಾಗಿ. ಇವತ್ತಿಗೆ ನಮ್ಮ ಹಕ್ಕುಗಳ ನಮ್ಮ ರಕ್ಷಣೆಗೋಸ್ಕರ ಕೆಲವೊಂದು ಹೋರಾಟ ಇರ್ಬೋದು. ಅನೇಕ ಇವತ್ತಿಗೆ ನೋಡ್ರಿ, ನಮ್ಮ ವ್ಯಾಪಾರಸ್ಥರೊಳಗೆ ಕೆಲವೊಂದು ಕಡೆ ನಮ್ಗೆ ಕುಂದ್ರಲಾಕ ಕೊಡ್ತಿದ್ದಿಲ್ಲ, ವ್ಯಾಪಾರ ಮಾಡಕ್ಕೆ ಕೊಡ್ತಿದ್ದಿಲ್ಲ, ಅಂಥ ಒಂದು ಪ್ರಸಂಗ ನಿರ್ಮಾಣ ಆಗಿತ್ತು. ಆ ಸಂದರ್ಭದಲ್ಲಿ ಯಾರ್ಯಾರು ಆ ಹೋರಾಟಕ್ಕೆ ಅವಾಗ ಮುಂಚೂಣಿಯಲ್ಲಿದ್ದರು ಅವರೆಲ್ಲರನ್ನೂ ಗುರುತಿಸಿ, ಈಗ ಏನಾಗ್ಬಿಡ್ತದೆ, ನಾಯಕರಷ್ಟೇ ಗುರುತಿಸಿ ಅವ್ರು ಒಬ್ಬರಿಗೆ ಸನ್ಮಾನ ಮಾಡಿ ಬಹಳಷ್ಟು ಸರ ಆಗ್ಬಿಡ್ತದೆ. ಈಗ ನಾವು ಏನು ಮಾಡಿದ್ವಿ, ಕಾರ್ಯಕರ್ತರನ್ನ ಗುರುತಿಸ್ಬೇಕು. ಕಾರ್ಯಕರ್ತರು ಯಾರ ಜೈಲಿಗೆ ಹೋಗಿ ಬಂದಾರ, ಯಾರು ಹೊಡೆತ ತಿಂದಾರ, ಯಾರು ಅದನ್ನ ಅನುಭವ ಸ್ಯಾರ, ಅವ್ರ ಪಾಪ ಏನು ಮಾಡಿದ್ರ ಅವಾಗ ಸಂದರ್ಭದಾಗ ಬಂದು ನಮ್ಮ ಜೊತೆಯಾಗಿ ಕೆಲವೊಂದು ಹೋರಾಟ ಮಾಡಿ ಇಲೆಕ್ಷನ್ ಎಲ್ಲ ಮಾಡಿ ತಮ್ಮ ತಮ್ಮ ದಾರಿಗೆ ಹೋಗ್ಬಿಟ್ರು ಅವ್ರು. ಅವ್ರು ಯಾರೂ ಸಮಾಜಮುಖಿ ಒಳಗೆ ಇಲ್ಲ, ಅವರು ತಮ್ಮ ಸಂಸಾರಕ್ಕಷ್ಟೇ ಸೀಮಿತರಾಗ್ಯಾರ. ಅವರೆಲ್ಲರನ್ನೂ ಕರೆತಂದು ಅಂದ್ರೆ ಅವ್ರಿಗೆ ನಮಗೂ ಗೊತ್ತು ಹಿಡಿದ್ರಪ್ಪ. ನಾ ಇವತ್ತಿಗೆ ಏನು ವಿಚಾರ ಮಾಡಿದ್ವಿ, ಒಂದು ಸುಮಾರು ಒಂದು 500 ಅಂದ್ರೆ ಎಲ್ಲರಿಗೆ ಮಾಡಕ್ಕಂತೂ ಆಗಲ್ಲ, ಸುಮಾರು 500 ಪ್ರಮುಖ ಕಾರ್ಯಕರ್ತರಿಗೆ ನಾವು ಗುರುತಿಸ್ಬೇಕಂತ 511 ಜನರಿಗೆ ಗುರುತಿಸ್ಬೇಕಂತ ಹೋದಾಗ ಸಾಕಷ್ಟು ಜನರಿಗೆ ನಾನು ಮಾತಾಡಿದೆ. ಅವ್ರು ಭಾಳ ಇಷ್ಟು ಖುಷಿಯಾದ್ರು. ಕೆಲವ್ರು ಕಣ್ಣಾಗ ನೀರು ತೆಗೆದ್ರು, ಏನ್ರಣ್ಣ ನಮಗೆ ಇನ್ನೂ ನೆನಪಿಟ್ಟಿರಲ್ಲ ನೀವು, ಆ ಹೋರಾಟ ಒಳಗೆ ಬಂದಿದ್ದೀವಿ ನಾವು, ನೀವು ಇನ್ನೂ ನೆನಪಿಟ್ಟು ನಮಗೆ ಕರೆದ್ರಲ್ಲ, ಭಾಳ ಸಂತೋಷ ಆಯ್ತು. ಅಂದ್ರೆ ಈ ರಾಮ ಮಂದಿರ ಆಗ್ಬೇಕಾದ್ರೆ ಸಾಕಷ್ಟು ಜನರ ತ್ಯಾಗ ಬಲಿದಾನ ಅದ, ಅದ್ರಾಗ ಅವರು ಕೂಡ ಐತಿ. ಇವತ್ತಿಗೆ ಕೆಲವೊಂದು ಜನ ಅವಾಗಿಂದ ಬಂದಾರ, ಸುಮಾರು ಒಂದು 20-25 ವರ್ಷಗಳಿಂದ ಹೋರಾಟದಿಂದ ಬಂದಾರ. ಕೆಲವೊಂದು ಇತ್ತಿತ್ತಲಾಗ ಒಂದು 8-10 ವರ್ಷಗಳಿಂದ ಅವ್ರ ಹೋರಾಟ ಒಳಗದ, ಅವ್ರಿಗೂ ಕೂಡ ನಾವು ಕನ್ಸಿಡರ್ ಮಾಡಿದ್ದೇವೆ. ಒಂದು 511 ಜನರ ಪಟ್ಟಿ ಮಾಡಿ ಅವ್ರೆಲ್ಲರಿಗೆ ಮಾತಾಡಿದ್ವಿ. ಅದ್ರಾಗ ಕೆಲವೊಂದು ನಾಯಕರದಾರ, ಕೆಲವೊಂದು ಅವಾಗ ಏನದಲ್ಲ ಆಗಿನ ಪರಿಸ್ಥಿತಿ ಒಳಗೆ ಎಲ್ಲರೂ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳದಾಗ ಓಡಾಡ್ದಂಥ ಇವತ್ತು ಕೆಲವೊಂದು ಬೇರೆ ಬೇರೆ ಪಕ್ಷಗಳಿಗೆ ಹೋಗ್ಯಾರ. ಆ ಪಕ್ಷ ಬೇರೆ ಇದ್ರೆ ಅವರು ಎಲ್ಲ ನಮ್ಮವರೇ, ಅವರು ನಮ್ಮ ಹಿಂದೂಗಳೇ, ಅವರು ಎಲ್ಲ ಹಿಂದೂ ಸಮಾಜದ ಹೋರಾಟಕ್ಕೆ ಬಂದವರೇ ಅದಾರ. ಅವ್ರನ್ನೆಲ್ಲರನ್ನೂ ಗುರುತಿಸಿ ಒಂದೇ ವೇದಿಕೆಯಲ್ಲಿ ಕರೆಸಿ ಅವ್ರಿಗೆ ಸನ್ಮಾನಿಸಬೇಕಂತಂದು ಒಂದು ಏನೋ ಒಂದು ಭಗವಂತ ರಾಮ ನಮ್ಮ ಒಳಗೆ ಹಾಕ್ಯಾನ. ಅದಕ್ಕೆ ಏನ್ರಿ ಇದು ಯಾರೋ ರಾಜಕಾರಣಿಗಳ ಮಾಡ್ಬೇಕಂತ ನಿರೀಕ್ಷೆ ಇಟ್ಟಿದ್ದೀವಿ, ನಮ್ಮನ್ನು ಯಾರೇ ಗುರುತ ಹಿಡಿಸ್ತಾರೆ, ನಾವು ಅವಾಗ ಹೋರಾಟ ಮಾಡಿದ್ದು ಇನ್ನೂ ನೀವು ನೆನಪಿಟ್ರಂದ್ರೆ ಭಾಳಷ್ಟು ಜನರು ಸಂತೋಷಪಟ್ಟರು. ಆ ಒಂದು ಆ ಕಾರ್ಯಕರ್ತರ ಭಾವನೆ ಗೊತ್ತಿರ್ತದೆ ನನಗೆ. ಯಾಕಂದ್ರೆ ಏನಾಗ್ಬಿಡ್ತದ, ಅಲ್ರ ಒಬ್ಬರು ಲೀಡರ್ ಆಗಿಬಿಡ್ತಾರೆ. ಸುಮಾರು ಒಂದು ಸಾವಿರಾರು ಕಾರ್ಯಕರ್ತರು ಇವತ್ತಿಗೆ ನಾವು ಜೈಲಿಗೆ ಅದು ಹೋದಾಗ ಒಬ್ಬ ಮಾತ್ರ ನಾಯಕ ಆಗ್ಲಕ್ಕೆ ಸಾಧ್ಯ ಅದ, ಎಲ್ಲರೂ ನಾಯಕರಾಗ್ಲಕ್ಕೆ ಸಾಧ್ಯ ಇಲ್ಲ. ಆದ್ರೆ ಆ ಕಾರ್ಯಕರ್ತರ ಶ್ರಮ ಏನಿರ್ತದಲ್ಲ ಆ ನಾಯಕನ ಹಿಂದಿರ್ತದ. ಆ ನಾಯಕ ಗುರುತು ಹಿಡಿದು ಅವ್ರನ್ನ ಮಾಡ್ಬೇಕಾಗಿತ್ತದು. ಆ್ಯಕ್ಚುಲಿ ಅಂಥವ್ರು ಯಾರೂ ನಮ್ಮ ಇದ್ರಾಗ ಕಾಣಲಿಲ್ಲ, ಅವರು ಕಾರ್ಯಕರ್ತರನ್ನ ಗುರುತು ಹಿಡಿಯುವಂಥ ಮನೋಭಾವನೆ ಉಳ್ಳಂಥ ನಾಯಕರೇ ಕಾಣಲಿಲ್ಲ. ಅದಕ್ಕೆ ನಾನೇನು ಮಾಡಿದೆ, ಈಗ ನಾನು ಒಬ್ಬ ರಾಮನವಮಿ ಉತ್ಸವ ಸಮಿತಿ ಅಧ್ಯಕ್ಷ ಅದೀನಿ, ನಾನು ಯಾಕೆ ಮಾಡಬಾರ್ದು ಅಂತಂದು ಒಂದು ತಲೆಗೆ ಪ್ರಶ್ನೆ ಬಂತು. ಅವಾಗ ನಮ್ಮೆಲ್ಲ ಕಾರ್ಯಕರ್ತರಿಗೆ ಕೂಡಿಸಿದೆ. ಕೂಡಿಸಿದ್ರೆ ಇದು ಮಾಡಿದ್ರೆ ಭಾಳ ಸೂಕ್ತ ಆಗ್ತದೆ ಅಂತಂದು ಎಲ್ಲರೂ ಕಾರ್ಯಕರ್ತರ ಅಭಿಪ್ರಾಯ ಪಟ್ಟರು. ಮತ್ತು ಎಲ್ಲರೂ ಅಭಿಪ್ರಾಯ ಪಟ್ಟಾಗ ಅದನ್ನು ಮಾಡೋಕೆ ಒಂದೇನೋ ಪ್ರಯತ್ನ ಮಾಡಿ ಲಿಸ್ಟ್ ಮಾಡಕತ್ತೆ, ಪಟ್ಟಿ ಒಬ್ರಾಗಣ ಒಬ್ರು ಒಬ್ರಾಗಣ ಒಬ್ರು ಇವತ್ತು ಕಸ ಹುಡುಗಿದ ಪರ್ಪರಿ ಹಚ್ಚಿ ಇವತ್ತಿಗೆ ನಮ್ಮ ಯಾವುದೇ ಹೋರಾಟ ಇರಲಿ ಆ ಮುಂಚೂಣಿ ಒಳಗೆ ಇರ್ತಕ್ಕಂಥ ಅವರು ಇವತ್ತಿಗೆ ನೋಡ್ರಿ ಕೆಲವೊಂದು ಜನ ಹೆಂಗದಾರಪ್ಪ ಅಂತಂದ್ರೆ ತಮ್ಮ ಕೃಷಿ ಕ್ಷೇತ್ರದಾಗ ನಮ್ಮ ಕಾರ್ಯಕರ್ತರೇ ಈಗ ಇರ್ತಕ್ಕಂಥ ಅವರು ಒಂದೊಂದು ಉನ್ನತ ಹುದ್ದೆಗೆ ಹೋಗ್ಯಾರ, ಕೃಷಿ ಸೈಂಟಿಸ್ಟ್ ಆಗ್ಯಾರ ಕೆಲವು ಮಂದಿ. ಕೃಷಿ ಒಳಗೆ ನಮ್ಮ ಗಿರೀಶ್ ಭದ್ರಗೊಂಡ ಇರ್ತಾ ಅದಾರ, ಒಬ್ರು ನಮ್ಮ ಸುರೇಶ್ ಜಾಧವ್ ಅದಾರ, ತಮ್ಮ ಅವರು ಹಿರಿಯರ್ ಅದಾರ. ಅವ್ರು ಏನು ಮಾಡ್ತಾರೆ ಅಂದ್ರೆ ಬೆಳಗ್ಗೆ 2 ಬಾಟ್ಲಿ ನೀರು ತಂದು ಆ ಗಿಡಕ್ಕೆ ನೀರು ಹಾಕ್ತಾರ. ಆಗ ಅಲ್ಲಿ ಏನೋ ಪ್ರಾಣಿ ಪಕ್ಷಿಗಳಿಗೆ ನೀರು ಇಡ್ತಾರೆ, ಅದಕ್ಕೆ ದಿವಸ ಬಿಸ್ಕಿಟ್ ಹಾಕೋದು, ಅವಕ್ಕೇನಾರ ಕಾಳ ಕಡಿ ಹಾಕುವಂಥ ಕೆಲಸ ಮಾಡ್ತಾರೆ ಪ್ರತಿದಿನ. ಅವರು ಒಟ್ಟು ತಪ್ಪೋದಿಲ್ಲ. ಅಂಥವ್ರು ಎಲ್ಲರೂ ಗುರುತಿಡ್ಬೇಕು. ಇವತ್ತು ಕೋವಿಡ್ ಸಂದರ್ಭದಲ್ಲಿ ಸುಮಾರು ಒಂದು 400-500 ಶವ ಸಂಸ್ಕಾರ ಮಾಡಿದ್ದೀವಿ ನಾವು ಇವತ್ತು ನಮ್ಮ ರಾಮನವಮಿ ಉತ್ಸವ ಸಮಿತಿ ಎಲ್ಲ ಕಾರ್ಯಕರ್ತರು. ಅದ್ರಾಗ ನಮ್ಮ ರಾಜು ಮುಚ್ಚಂಡಿ ಅಂತದಾರ, ಪ್ರಹ್ಲಾದ್ ಅಂತದಾರ, ಸಂದೀಪ್ ಜಾಧವ್ ಅಂತದಾರ. ಅವ್ರು ಒಟ್ಟರು ಹೆಣ ಹೊಡೆದಾರ್ರಿ. ಕೋವಿಡ್ ಇರ್ತಕ್ಕಂಥ ಬಾಡಿ ಯಾರೂ ಮುಟ್ತಿದ್ದಿಲ್ಲ. ಅವೆಲ್ಲ ನಮ್ಮ ಕಾರ್ಯಕರ್ತರು ಇವತ್ತು ಆ ಕೋವಿಡ್ ಸಂದರ್ಭದಲ್ಲಿ ಸಾಕಷ್ಟು ಕಿಟ್ಗಳು ಹಂಚಿದ್ದಾರೆ. ಅಂಥವ್ರು ಒಟ್ಟರು ನೀವು ಕರೆದು ಒಂದು ವೇದಿಕೆ ಒಳಗೆ ಸನ್ಮಾನ ಮಾಡಿದಂದ್ರೆ ಅವ್ರಿಗೂ ಒಂದು ಗೌರವ ಕೊಟ್ಟಂಗೆ ಆಗ್ತದೆ. ಏಪ ನಮ್ಮದು ಈ ಸಮಾಜ ಒಳಗೆ ಒಂದು ಪಾರ್ಟ್ ಅದಲ್ಲಪ್ಪ ತನ್ನದು ಅವರಿಗೆ ಮನೋಭಾವನೆ ಅವ್ರಿಗೆ ಇದು ಆಗ್ತದ ಅನ್ನುವಂಥದ್ದು ಒಂದು ಪ್ರೇರಣೆ ಸಿಗ್ತದ ಅಂತ ಅನ್ನೋ ಮಾತನ್ನು ತಿಳ್ಕೊಂಡು ಕೇಸಿಂದ ಆ ವಿಷಯ ತಿಳ್ಕೊಂಡು ನಾವು ಆ ಕಾರ್ಯಕ್ರಮ ಇಟ್ಟಿದ್ದೇವೆ.